分かんない分かんないかんかん varır hayatı. Bu da 340 725 16. Bu kötü bir durum. Bunu ha yapacak. Karlo aynı münde. Ha? Bu da. İşte. İyi bakalım hocam. Ha.

가로라체! 니가 가! 가로라체! 오가이! 셧! 가로라체! 엘리트 트루가 루! 엘리트 트루가 루! 엘리트 트루가 루! अच्छा ज्ञान अनंत बलದಿಂದ শীঘ্র ನಡೆ ಯಾಕೆಂದರೆ ನಾನು 11ನೇ ತಾರೀಖಿ ಚಾರ್ಟ್ ಆಗಿದ್ದೆ ಆ ನಂತರ ರಾಜಮನೆ ಇರಂತ ಗನ್ನಂಗೆ 54 ತಾರಾಗರಿಗಳು ಇದೆ ಎಲ್ಲ ಕಾರಗರಿಗಳು ಸನೆ ಸರಿ ನೋಡಬೇಕಾಗತ್ತೆ ಆದರೆ ಮ್ಯಾಂಗ್ರೋ ಸ್ವಲ್ಪ ಸುಖವಾಗಿ ಒಂದು ಕಾರಾಗಿರಿ ಆಗಿರ್ತಿದೆ ಅದಕ್ಕಾಗಿ ನಾವು ಬಂದಿದ್ದೀವಿ ಮತ್ತು ಈಗಾಗಲೇ ಇಲ್ಲಿ ನಮ್ಮ ಕಮಿಷನರ್ ಅವರು ಮತ್ತು ಈ ಲೋಕಲ್ ನಮ್ಮ ಜೇಲರ್ಗಳು ಅವರು ಎರಡು ಸರ್ತಿಯಲ್ಲಿ ರೇಡೆಲ್ಲ ಮಾಡಿದ್ದಾರೆ ಕೆಲವು ಕೈದಿಗಳು ಯಾರು ಒಳಗಡೆ ಸ್ವಲ್ಪ ಗಲಾಟೆ ಗಿಲಾಟೆ ಅವರು ಮಾಡಿದ್ದಾರೆ ಅವರಿಗೆ ನಾವು ಬೇರೆ ದೇವಕ್ಕೆ ಕೆಲವು ಜನಕ್ಕೆ ಈಗಾಗಲೇ ಅಸ್ತಾಂತರನೇ ಅವರು ಮಾಡಿದ್ದೀವಿ ಕೆಲವು ಜನ ಇನ್ನೂ ಯಾರು ಇದ್ದಾರೆ ಕೂಡ ನಾವು ಬೇರೆ ದೇವಕ್ಕೆ ನಾವು ಕಲಿಸ್ತೀವಿ ಯಾರು ತಮ್ಮ ದುಡ್ಡಿನ ಕೊರತೆ ಅಥವಾ ಬೇರೆ ಸಮಸ್ಯೆ ಸಲುವಾಗಿ ಜೈಲು ಒಳಗಡೆ ಇದ್ದಾರೆ ಅವರಿಗೆ ಜೈಲು ಹೊರಗಡೆ ಬರೋಕ್ಕೆ ನಾವು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿ ಏನಿದೆ ಅವರಿಗೆ ನಾವು ಸಂಪರ್ಕಿಸಿ ಅವರಿಗೆ ಹೊರಗಡೆ ಅವ್ರಿಗೆ ಮಾಡೋಕ್ಕೆ ನಾವು ಪ್ರಯತ್ನ ಅದು ಮಾಡ್ತೀವಿ ಯಾರು ಒಳ್ಳೆ ನಡತೆಯಿಂದ ಇದ್ದಾರೆ ಅವರಿಗೆ ನಾವು ಎಲ್ಲ ಸರ್ಕಾರ ಸಹಕಾರ ಕೊಡ್ತೀವಿ ಯಾರು ಸರಿಯಾದಕ್ಕೂ ನೀರಲ್ಲ ಅವ್ರ ಮೇಲೆ ರಿಜನ್ ಆ್ಯಕ್ಟ್ ಪ್ರಕಾರ ಅಥವಾ ಬೇರೆ ಬೇರೆ ಕಾನೂನು ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅದು ನಾವು ಆವಾಗ ನಾಲ್ಕು ಆ್ಯಂಡ್ರಾಯ್ಡ್ ಫೋನ್ಗಳು ಮತ್ತು ಕೀಪ್ಯಾಡ್ ಫೋನ್ ಆ್ಯಂಡ್ರಾಯ್ಡ್ ಫೋನ್ಗಳು ಹೇಗೆ ಹೋಗ್ತವೆ ಅನ್ನೋದು ಕ್ವಶನ್ ಕೀಪ್ಯಾಡ್ ಫೋನ್ಗಳು ಹೋಗಬಾರ್ದು ಆದರೂ ಹೋಗ್ತಾ ಇದ್ದಾರೆ ಅದು ಹೇಗೆ ನಾವು ನೋಡಬೇಕಾಗಿದೆ ಈಗ ನಾನು ಈಗ ಇನ್ವೆಸ್ಟಿಗೇಷನ್ ಮಾಡಕ್ಕೆ ನಾನು ಈಗ ಸದ್ಯಕ್ಕೆ ಬಂದಿಲ್ಲ ಈಗ ನಾವು ಪರಿಚಯ ನಾವು ಪರಿಶೀಲನೆ ನಾವು ಮಾಡ್ತೀವಿ ನಾವು ಅಧಿಕಾರಿಗಳ ಜೊತೆಗೆ ಐದು ಗಂಟೆ ಚರ್ಚೆ ನಾವು ಮಾಡ್ತೀವಿ ಮತ್ತು ನಾವು ನೋಡೋದಾಕಿ ಅದು ಯಾವ ಬರ್ತಾ ಇದೆ ಕೆ ಎಸ್ ನವರು ಡ್ರೀಜನ್ ನವರು ಎಲ್ಲ ನಾವು ಸೇರಿ ಏನು ಆಗಿದೆ ಅದರ ಬಗ್ಗೆ ನಾವು ಚರ್ಚೆ ಮಾಡಿ ಮತ್ತೆ ನಾವು ಟ್ರಯಲ್ ಮೇಲೆ ಮಾಡ್ತಾ ಇದ್ದೀವಿ ಈಗ ಇನ್ಫ್ರೂಜೆ ಡಿಟೆಕ್ಷನ್ ಟೆಕ್ನಾಲಜಿ ಏನಿದೆ ಟ್ರಯಲ್ ಮೇಲೆ ನಾವು ಮಾಡ್ತಾ ಇದ್ದೀವಿ ಎಷ್ಟು ಮಟ್ಟಕ್ಕೆ ಅದು ಪರಿಣಾಮಕಾರಿ ಆಗುತ್ತೆ ಅದರ ಪ್ರಕಾರ ನಾವು ಅಳವಡಿಕೆ ನಾವು ಮಾಡ್ತೀವಿ ಸೊ ಈಗ ಅದು ಕೆಲವು ಪ್ರೀಜನ್ನಲ್ಲಿ ನಾವು ಟ್ರಯಲ್ ಮಾಡಿದ್ವಿ ಪರಪ್ಪನ ಗೃಹದಲ್ಲಿ ಟ್ರಯಲ್ ಆಗಿದೆ ಮೈಸೂರಿನಲ್ಲಿ ಟ್ರಯಲ್ ಆಗಿದೆ ನಾವು ಬೇಕಾದರೆ ನಾವು ಮ್ಯಾಂಗ್ಳೂರು ಕಡೆ ಕೂಡ ನಾವು ನೋಡ್ತೀವಿ ಅಲ್ಲಿ ಕೂಡ ನಾವು ಕಲಿಸ್ಬಿಟ್ಟು ಇಲ್ಲಿ ಟ್ರಯಲ್ ನಾವು ಮಾಡಿಸ್ತೀವಿ ಬೆಳಗಾವಿಯಿಂದ ಮಾಡ್ತೀವಿ ಕಲಬುರಗಿ ಬಳ್ಳಾರಿ ಆ ನಂತರ ತೀರ್ಮಾನ ನಾವು ತಗೊಳ್ತೀವಿ ಈ ಅಳವಡಿಕೆ ಮಾಡಬೇಕು ಅದು ಸೂಚನೆ ನಾವು ಅಳವಡಿಕೆ ಮಾಡೋದು ಸರಿ ಆಗಲ್ಲ ಆದರೆ ಸದ್ಯಕ್ಕೆ ಪರಪ್ಪನ ಗ್ರಹದಲ್ಲಿ ಈಗಾಗಲೇ ಒಂದು ಅಳ್ವ ಅಳವಡಿಕೆ ಆಗಿದೆ ಎ ಐ ಬೇಸ್ಡ್ ಇಂಟ್ರಿಜೆಂಟ್ ಡಿಸೆ ಡಿಟೆಕ್ಷನ್ ಸಿಸ್ಟಮ್ದು ಇನ್ನೂ ಪರಿಣಾಮಕಾರಿ ರೀತಿಯಲ್ಲಿ ಆ ಸಿಸ್ಟಮ್ ಕೆಲಸ ಮಾಡಲಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿ ಅದನ್ನು ನಾವು ಈಗ ಮುಡುಕು ಕೂಡ ವಿಸಿಟ್ ನಾವು ಮಾಡ್ತಾ ಇದ್ದೀವಿ ಸ್ವಲ್ಪ ಅಲ್ಲಿ ಕೆಲಸ ಇನ್ನೂ ಪೂರ್ಣಗೊಳಿಸಲಿಲ್ಲ ಇನ್ನೂ ಸ್ವಲ್ಪ ಕೆಲಸ ಆಗಬೇಕಾಗತ್ತೆ ಅದರ ಸಲುವಾಗಿ ನಾವು ನಮ್ಮ ಮಾನ್ಯ ಗೃಹ ಸಚಿವೆ ಭೇಟಿ ಮಾಡಿ ಅವ್ರಿಗೆ ನಾವು ರಿಕ್ವೆಸ್ಟ್ ನಾವು ಮಾಡ್ತೀವಿ ಆದಷ್ಟು ಬೇಗನೆ ಇದು ಮಾಡಬೇಕು ಮತ್ತು ಇಲ್ಲಿ ಯಾರು ಜನಪ್ರತಿನಿಧಿ ಆದರೆ ಅವ್ರಿಗೆ ನಾವು ಕೇಳ್ಕೊಳ್ತೀವಿ ಅವ್ರಿಗೂ ಕೂಡ ಸ್ವಲ್ಪ ಇದರ ಬಗ್ಗೆ ಪುಷ್ ಮಾಡಬೇಕು ಯಾಕೆಂದರೆ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಇಲ್ಲಿ ಕಾರ್ಯಕ್ರಮದ ಕಾರಣ ಸೊ ಎಲ್ಲ ರೀತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ ಆದಷ್ಟು ಬೇಗನೆ ಆ ಜೈಲಲ್ಲಿ ಮುಡಿಪಿದ್ದು ಅದು ಕಂಪ್ಲೀಟ್ ಆಗಲಿ ಮತ್ತು ಇಲ್ಲಿಂದ ಜೈಲ ಶಿಫ್ಟ್ ಆಗಿದರೆ ಒಂದು ಭದ್ರತೆ ಕೈದಿದು ಭದ್ರತೆ ದೃಷ್ಟಿಯಿಂದ ಕೂಡ ಮತ್ತೆ ಸಾರ್ವಜನಿಕ ಒಂದು ನೆಮ್ಮದಿ ದೃಷ್ಟಿಯಿಂದ ಎರಡು ದೃಷ್ಟಿಯಿಂದ ಒಳ್ಳೆಯ ಕೇಳಿಕೊಂಡು ನಾನು ಬರ್ತಾನಿದ್ದೀನಿ ಅದು ನಾನು ಜಾಯಿಂಟ್ ಸಿಫಿ ಡೇಜಿಂದ ಟೂ ತೌಸಂಡ್ ನೈನ್ ಟೆನ್ ಇಂದ ನಾನು ಅಲ್ಲಿ ಸ್ವರ್ಪನ ಈ ಸಮಸ್ಯೆ ಇತ್ತು ಕಾಲ್ ಕಾಲಕ್ಕೆ ಅವರು ರೀಕ್ಯಾಲಿಬ್ರೇಷನ್ ಬೇರೆ ಬೇರೆ ಅವರು ಕ್ರಮ ಜರುಗಿಸಿದ್ದಾರೆ ಆದರೂ ಕೂಡ ಇನ್ನೂ ಕೆಲವು ಲೋಪದೋಷಗಳು ಜಾಮರ್ ವ್ಯವಸ್ಥೆಯಲ್ಲಿ ಸ್ವಲ್ಪ ಕಂಡು ಬರ್ತಾ ಇದೆ ನಾವು ಕೂಡ ಈಗ ಮೀಟಿಂಗ್ ತೊಗೊಂಡು ಅದು ಪಿ ಸಿ ಐ ಎಲ್ನವ್ರಿಗೆ ಅದು ಟೆಲಿ ಕಮ್ಯುನಿಕೇಷನ್ ಕನ್ಸಲ್ಟಿಂಗ್ ಮೀಡಿಯಾ ಲಿಮಿಟೆಡ್ನವ್ರಿಗೆ ಮತ್ತು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್ ಬಿ ಎಸ್ ಎನ್ ಎಲ್ ಯಾರು ಯಾರಿದ್ದಾರೆ ಎಲ್ಲರಿಗೆ ನಾವು ಕರೆದಿದ್ದೀವಿ ಮತ್ತು ಕೆಲವು ಕಡೆ ಇದು ಟವರ್ ಹಾರ್ಮೋನಿಕ್ಸ್ ಕಾಲ್ ಬ್ಲಾಕಿಂಗ್ ಸಿಸ್ಟಮ್ ಏನಿದೆ ಅದು ಭಾಳ ಪರಿಣಾಮಕಾರಿ ರೀತಿಯಲ್ಲಿ ಅದು ಕೂಡ ಕೆಲಸ ಮಾಡ್ತಾ ಇಲ್ಲ ಇದರ ಬಗ್ಗೆ ನಾವು ಒಂದು ಅವರಿಗೆ ಕಾಲಾವಕಾಶ ನಾವು ಕೊಟ್ಟಿದ್ದೀವಿ ನಾವು ನೋಡೋಣ ಆದರೆ ಈಗ ಹೇಳೋಕ್ಕೆ ಆಗಲ್ಲಾಗಿ ನಾವು ಹೇಳಿದರೆ ಅವರು ಫುಲ್ ಅವರು ಸಮಸ್ಯೆದು ಸಮಗ್ರವಾಗಿ ಪರಿಹಾರ ನಮಗೆ ಕೊಡ್ತಾರೆ ಅದು ನಮಗೆ ಡೌಟ್ ಇದೆ ಯಾಕಂದ್ರೆ ನಾನು ಮೊದಲು ಹೇಳಿದ್ದಕ್ಕೆ ಹದಿನೈದು ವರ್ಷದಿಂದ ಈ ಸಮಸ್ಯೆಗಳು ಇತ್ತು ದೂರುಗಳು ನಾನು ಕೇಳ್ತಾನೇ ಇದ್ದೀನಿ ಅದಕ್ಕೂ ನಾವು ನೋಡೋಣ ಸರನ್ ಬಸಪ್ಪ ಅವರು ತಮ್ಮ ಸ್ಟಾಫ್ ಅವರು ಇದು ಮಾಡಿದರು ಸೊ ರಾತ್ರಿ ಕೂಡ ಅವರಿಗೆ ಒಂದು ಮೊಬೈಲ್ ಫೋನ್ ಸಿಕ್ಕಿದೆ ಕಾಲ್ ಕಾಲಕ್ಕೆ ಅವರು ಸರ್ಚ್ ಮಾಡ್ತಾ ಇರ್ತಾರೆ ಮತ್ತು ನಾನು ಈಗಾಗಲೇ ನಮ್ಮ ಪೊಲೀಸ್ ಆಯುಕ್ತ ಅವರು ಅವ್ರದ್ದು ಉಪಾಯುಕ್ತ ಡಿ ಸಿ ಪಿ ಲಾ ಆ್ಯಂಡ್ ಆರ್ಡರ್ ಅಥವಾ ಡಿ ಸಿ ಪಿ ನಮ್ಮ ಎಸ್ ಪಿ ದಕ್ಷಿಣ ಕನ್ನಡದವರು ಅವರು ಕಾಲ ಕಾಲಕ್ಕೆ ಬರ್ತಾ ಇರ್ತಾರೆ ಅವರು ಅವ್ರಿಗೆ ನೋಡ್ತಾರೆ ಯಾಕೆಂದ್ರೆ ಅವ್ರದ್ದು ಕೈದಿಗಳು ಇವರು ಅವ್ರಿಗೆ ಸ್ವಲ್ಪ ಕ್ರಿಮಿನಲ್ ಕೂಡ ಸಿಗುತ್ತೆ ಮತ್ತು ಈಗ ನಾವು ಜೇಲ್ ಕಂಟ್ರೋಲ್ ಮಾಡಿದರೆ ಸಿಕ್ಸ್ಟಿ ಪರ್ಸೆಂಟ್ ಲಾ ಆ್ಯಂಡ್ ಆರ್ಡರ್ ಮತ್ತೆ ಕ್ರೈಮ್ ಕಂಡಿಲ್ಲ ಈ ಹೊರಗಡೆ ಈ ಫಾರ್ಟಿ ಪರ್ಸೆಂಟ್ ಪ್ರೊಟೆಸ್ಟ್ ಮತ್ತು ಡಿ ಐ ಪಿ ಡ್ಯೂಟಿ ಇದು ಎಲ್ಲ ಇರೋದು ಆದರೆ ಹೆಚ್ಚೆಚ್ಚಾಗಿ ಏನಿದೆಲ್ಲ ದೊಡ್ಡ ದೊಡ್ಡ ಗದಲೆ ಮಾಡೋರು ಇಲ್ಲಿ ಬರೋರು ಅಂತರ್ವೈಜು ಬೇಲ್ ಮೇಲೆ ಜಾಮೀನ್ ಮೇಲೆ ಅವರು ಹೋಗಿರ್ತಾರೆ ಇಲ್ಲಿ ಬರೋವರು ಅವರು ಅದರ ಹಾಕಿ ಬಹಳ ನಾನ್ ಡೆಲಿವರ್ ಸೀರಿಯಸ್ ಅಫೆನ್ಸ್ ಇದ್ದಾರೆ ಇಲ್ಲಿ ನಾವು ಅವರಿಗೆ ಕಂಟ್ರೋಲ್ ಇಟ್ಕೊಂಡ್ರೆ ಸೊ ಅದಕ್ಕಾಗಿ ಲೋಕಲ್ ಪೊಲೀಸ್ ಕೆ ಎಸ್ ಐ ಎಸ್ ಎಫ್ ಮತ್ತು ಪಿ ಡಿಪಾರ್ಟ್ಮೆಂಟ್ ಎಲ್ಲ ನಾವು ಕೋರ್ಡಿನೇಟ್ ಮಾಡಿಕೊಂಡು ಕೆಲಸ ಮಾಡಬೇಕಾಗುತ್ತೆ ಅವರು ಮಾಡ್ತಾ ಇದ್ದಾರೆ ಈಗಾಗಲೇ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡ್ತೀವಿ